ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಾನು ನಿಮ್ಮ ಮುಂದೆ ತೋರಿಸ್ತಿರುವಂಥ ಈ ವಿಡಿಯೋ ಅಂದರೆ ನೆಗ್ಗಿನ ಮುಳ್ಳಿನ ಬಹುಪಯೋಗಗಳು. ನೆಗ್ಗಿನ ಮುಳ್ಳು ಅಥವಾ ನೆಗ್ಗಿಲ ಮುಳ್ಳು ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದು ಭಾರಿ ಎತ್ತರ ಬೆಳೆಯುವಂಥ ಸಸ್ಯ ಅಲ್ಲ ಇದು. ಕಡು ಹಸಿರಾಗಿರೋಂಥ ಈ ಸಸ್ಯದಲ್ಲಿ ಹಳದಿ ಹೂ ಬಿಟ್ಕೊಂಡು ಆಮೇಲೆ ಈ ಥರ ಹಸಿರು ಕಾಯಿ ಇದೆ, ಏನಿದೆ ಹಸಿರು ಕಾಯಾಗಿ ಹಣ್ಣಾಗಿ ಆಮೇಲೆ ಈ ಥರ ಎಲ್ಲ ಈ ಥರ ಆಗಂಥದ್ದು ಇದು ನೋಡಿ. ಇದಕ್ಕೆ ನಾಲ್ಕು ಕಡೆ ಸ್ಟಾರ್ ಥರ ಇರುತ್ತೆ ಇದು ನೋಡೋಕ್ಕೆ, ಒಂಥರ ನಮಗೆ ಹಂಗೆ ಅನಿಸುತ್ತೆ. ಇಲ್ಲಿ ನೋಡಿ ಮುಳ್ಳಿರುತ್ತೆ ಈ ಥರ 4, ಒಂದು 5, 6 ಮುಳ್ಳಿರುತ್ತೆ ಇದಕ್ಕೆ. ಹಾಗಾಗಿ ನೆಗ್ಗಿಲ ಮುಳ್ಳು ಅಂತ. ಇದ್ರ ಆಕಾರ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ, ಯುನಾನಿ ಆಯುರ್ವೇದ ಪದ್ಧತಿಯಲ್ಲಿ ನೆಗ್ಗಿನ ಮುಳ್ಳು ಇನ್ನಿಲ್ಲದಂತೆ ದೇಹದ ಸ್ವಾಸ್ಥ್ಯವನ್ನು ಕಾಪಾಡಲು ನೆರವಾಗುತ್ತೆ ಅನ್ನೋದು. ಅದರಲ್ಲೇ ನಾನು ಕೆಲವು ಮುಖ್ಯವಾಗಿ ಅಂದರೆ ನಮಗೆ ಈಗ ಅಪರೂಪಕ್ಕೆ ಬರೋಂಥದ್ದೆಲ್ಲ, ಸಾಮಾನ್ಯವಾಗಿ ಕಾಣಿಸುವಂಥ ನಮ್ಮ ದೇಹಕ್ಕೆ ತಗುಲುವಂಥ ಕಾಯಿಲೆ ಕಸಲೆಗಳಿಗೆ ಇದನ್ನು ಹೇಗೆ ಬಳಸಿ ನಿವಾರಣೆ ಮಾಡ್ಕೊಳ್ತಾರೆ ಅನ್ನೋದನ್ನು ನಾನು ಹೇಳ್ತೀನಿ. ಈ ನೆಗ್ಗಿನ ಮುಳ್ಳು ಒಂದು ಔಷಧೀಯ ಸಸ್ಯವಾಗಿದ್ದು, ಆ ಸಸ್ಯದಲ್ಲಿ ಬಿಡುವಂತಹ ಈ ನೆಗ್ಗಿನ ಮುಳ್ಳು ಇದನ್ನು ಮೂತ್ರನಾಳದ ಕಲ್ಲು ಕರಗಿಸಲು, ಹಾಗೆ ಬಾಯಿಯ ಹುಣ್ಣು ಕೆಲವರಿಗೆ ತುಂಬ ದೊಡ್ಡ ಸಮಸ್ಯೆ ಆಗಿ ಕಾಡುತ್ತೆ. ಒಂದು ಹೋಗ್ತಿದೆ ಅನ್ಬೇಕಾದ್ರೆ ಮತ್ತೆ ಇನ್ನೊಂದೆರಡು ಕಡೆ ಈ ತುಟಿ ಕೆಳಗಡೆ ಇರುವಂಥ ವಸೂಡಲ್ಲೆಲ್ಲ ಹುಣ್ಣಾಗಿ ಭಾರಿ ನೋವು ಅನುಭವಿಸ್ತಿರ್ತಾರೆ. ಏನಾದರೂ ಒಂದು ತಿನ್ನಬೇಕು ಅಂದರೆ ಅವರು ತಿನ್ನೋ ಕಷ್ಟ ನೋಡೋಕ್ಕಾಗಲ್ಲ. ಈ ಥರ ಎಲ್ಲ ಆಗ್ತಾಯಿರುತ್ತೆ. ಅದಕ್ಕೇನು ಚಿಂತೆ ಮಾಡೋದೇ ಬೇಡ. ಈ ನೆಗ್ಗಿನ ಮುಳ್ಳು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ, ಯಾವುದೇ ಗ್ರಂಥಿಕೆ ಅಂಗಡಿಲೇ ಅದನ್ನು ತಂದ್ಕೊಂಡು ನೀವು ಇದನ್ನು ಒಂದು ಮೆಥಡಲ್ಲೇ, ಒಂದು ವಿಧಾನದಲ್ಲೇ ಸೇವನೆ ಮಾಡೋದು ಹೇಗೆ ಅಂತ. ಮೂತ್ರನಾಳದ ಕಲ್ಲು ಕರಗಿಸೋಕ್ಕೆ, ಬಾಯಿಯ ಹುಣ್ಣು ಗುಣಪಡಿಸಲು, ಮಂಡಿ ನೋವಿಗೆ ಈ ಥರ ಎಲ್ಲ, ಆಮೇಲೆ ಕೆಮ್ಮು ದಮ್ಮು ಎಲ್ಲ ಬರುತ್ತಲ್ಲ ಅದಕ್ಕೆ, ಆಮೇಲೆ ಮೂತ್ರಕೋಶದ ಸೋಂಕು, ಗರ್ಭಕೋಶದ ಸೋಂಕು, ಇದನ್ನೆಲ್ಲ ಗುಣಪಡಿಸ್ಕೊಳ್ಳೋಕ್ಕೆ ಇದನ್ನು ನಾನಾ ರೀತಿಲಿ ಬಳಸುವಂಥದ್ದು ನಾನಿಲ್ಲಿ ಹೇಳ್ತಿದ್ದೀನಿ. ಇದನ್ನು ದೇಹದ ಒಂದು ಶಕ್ತಿ, ದೇಹವನ್ನು ಶಕ್ತಿವರ್ಧಕವನ್ನಾಗಿ ಇಡುವಂತೆ ಕೂಡ ಇದನ್ನು ಬಳಸೋದು. ಹಾಲಿಗೆ ನೆಗ್ಗಿನ ಮುಳ್ಳಿನ ಪುಡಿ, ಇದಕ್ಕೆ ಗೋಕ್ಷುರ ಅಂತ ಕೂಡ ಹೇಳ್ತಾರೆ. ನೆಗ್ಗಿನ ಮುಳ್ಳಿನ ಪುಡಿನ ಹಾಲಿಗೆ ಸೇರಿಸಿ ಕುದಿಸ್ಬಿಟ್ಟು ಅದು ಸ್ವಲ್ಪ ಸಕ್ಕರೆ ಅದಕ್ಕೆ ಹಾಕ್ಕೊಂಡು ರಾತ್ರಿ ಮಲಗುವ ಮುನ್ನ, ಅಂದರೆ ಊಟ ಆದಮೇಲೆ ಮಲಗುವ ಮುನ್ನ ಒಂದಷ್ಟು ದಿನ ಸೇವಿಸೋದ್ರಿಂದ ಈ ಕೆಲವರಿಗೆ ಏನಾಗುತ್ತೆ, ಮೂತ್ರ ಮಾಡುವಾಗ, ಮೂತ್ರ ವಿಸರ್ಜನೆ ಮಾಡುವಾಗ ಬಹಳ ನೋವು ಅನುಭವಿಸ್ತಿರ್ತಾರೆ. ಹೇಳ್ಕೋತಾರೆ, ಇದೊಂದು ನನಗೆ ಹಿಂಗೆ ಹೋಗ್ಬೇಕಾದ್ರೆ ಪ್ರಾಣ ಹೋದಂಗಾಗುತ್ತೆ, ಹಿಂಸೆ ಆಗುತ್ತೆ, ಮತ್ತು ಇದು ಬೇರೆದಕ್ಕೇನಾದರೂ ಕಿಡ್ನಿ ಸ್ಟೋನಿಗೆಲ್ಲ ತಿರ್ಕೊಳ್ಳುತ್ತೋ ಏನೋ ಅಂತೆಲ್ಲ ತುಂಬ ಅವರು ಆತಂಕದಲ್ಲಿರ್ತಾರೆ. ಅಂಥವರು ಏನು ಜಾಸ್ತಿ ಆತಂಕ ಪಡೋದೇ ಬೇಡ. ಎಷ್ಟೋ ಡಾಕ್ಟ್ರ ಹತ್ರ ಕೂಡ ಇಂಗ್ಲೀಷ್ ಮೆಡಿಸನಲ್ಲೂ ಅದು ವಾಸಿ ಮಾಡ್ಕೊಳ್ಳೋದಿದೆ. ಆದರೆ ಯಾರು ಆಯುರ್ವೇದ ನಂಬಿದ್ದಾರೆ, ಆಯುರ್ವೇದದಲ್ಲೇ ಏನೆಲ್ಲ ವಸ್ತುಗಳು ನಮ್ಮ ಕಣ್ಮುಂದೆ ಕಾಣಿಸ್ತಿರುತ್ತೆ, ಅದರಲ್ಲೇ ವಾಸಿ ಮಾಡ್ಕೊಳ್ಬೋದು ಅಂತ ಮನಸ್ಸಿದ್ದವರು ಇದನ್ನು ಕುಟ್ಟಿ ಹೀಗೆ ಒಂದಿಷ್ಟು, ಇದು ಈಗ ನಾನು ಇಲ್ಲಿಟ್ಟಿದ್ದೀನಲ್ಲ, ಇದನ್ನಿಷ್ಟು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ರೆ ಆ ಥರ ಇರೋರು ಮಾಡಿಟ್ಕೊಂಡು ಒಂದು ಸ್ವಲ್ಪನೇ ಒಂದು ಈ ಸ್ಪೂನೊಳಗೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಒಂದು ಲೋಟ ನೀರಿಗೆ, ಒಂದು ಲೋಟ ಅಲ್ಲ ಅರ್ಧ ಲೋಟ ನೀರಿಗೆ ಹಾಕಿ ಕುದಿಸ್ಬಿಟ್ಟು ಅದಕ್ಕೆ ಒಂದು ಲೋಟ ಹಾಲು ಸೇರಿಸಿ ಸ್ವಲ್ಪ ಸಕ್ಕರೆ ಸೇರಿಸಿ ಕುಡಿಯೋದ್ರಿಂದ ರಾತ್ರಿ ಮಲಗೋ ಮುನ್ನ ಆ ಮೂತ್ರನಾಳದ ಸೋಂಕು ಏನಿರುತ್ತೆ ಮತ್ತು ಅವರಿಗೆ ಮೂತ್ರ ವಿಸರ್ಜನೆ ಮಾಡುವಾಗ ಆಗುವಂಥ ಅಪಾರ ನೋವು ಅದೆಲ್ಲ ಶಮನ ಆಗುತ್ತೆ. ಒಂದು ವಾರ 10 ದಿನ ಇದನ್ನು ತಗೊಳ್ತಾ ಇದ್ದಂಗೆ ಶಮನ ಆಗುತ್ತೆ. ಬರೀ ಒಂದಿನ ಎರಡು ದಿನ ಕುಡಿದು ನಮಗೆ ವಾಸಿ ಆಗಲಿಲ್ಲ, ಉಪಯೋಗ ಇಲ್ಲ ಅನ್ನೋದಲ್ಲ, ಒಂದು 10ರಿಂದ 11 ದಿನ ಅದಕ್ಕೊಂದು ಅವಧಿ ಅಂತ ಇರುತ್ತೆ, ಮತ್ತು ಇದು ಬರದೇ ಇಲ್ಲ. ಆ ಥರ ತುಂಬ ಜನಕ್ಕೆ ಈಗ ಇಲ್ಲಿ ನಮ್ಮ ಹತ್ರ ಇಸ್ಕೊಂಡು ನಾವಿಲ್ಲೊಂದಿಷ್ಟು ಹಳ್ಳಿ ವಸ್ತು ಸಂಗ್ರಹ ಮಾಡ್ತಿರ್ತೀವಿ, ಇದು ಬರ್ತಾರೆ, ಅವರೇ ನಮಗೆ ಈ ಥರ ಔಷಧಿ ಹೇಳ್ತಾರೆ, ಇದನ್ನು ಏನಕ್ಕೆ ತೊಗೊಂಡೋಗ್ತಿದ್ದೀರಾ ನೀವು, ನಮಗೆ ಒಂದೋ ಎರಡೋ ಗೊತ್ತಿರುತ್ತೆ, ಕೇಳ್ತಾರಲ್ಲ ಅಂತ ಈ ವಸ್ತು ತರಿಸ್ಕೊಡ್ತಾ ಇರ್ತೀವಿ. ಅವಾಗ ಅವರೇ ಹೇಳ್ತಾರೆ ಈ ಥರ ಅಂತ. ಆಮೇಲೆ ಇನ್ನೊಂದಿಷ್ಟು ಜನ ಹೆಂಗಸರು ಬಂದು, ಇಲ್ಲ ಗರ್ಭಕೋಶ, ನಮಗೆ ಗರ್ಭಕೋಶ ಸೋಂಕಾಗ್ಬಿಟ್ಟು ಅದು ಒಂಥರ ಬಿಳಿ ಇದು ಮತ್ತು ನೀರಾಗೆಲ್ಲ ಹೋಗುತ್ತೆ, ಅದೆಲ್ಲ ಅದು ತುಂಬ ಚೆನ್ನಾಗಿ ವಾಸಿಯಾಗುತ್ತೆ ಇದರಲ್ಲೇ, ನಾವು ಇದರಲ್ಲಿ ಕಷಾಯ ಮಾಡಿಕುಡಿತೀವಿ ಅಂತ ಹೇಳಿ. ಹಾಗಾಗಿ ನಾನಿವತ್ತು ಇದನ್ನು ಬಹುಪಯೋಗ ಇರೋದ್ರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇದು ಕೂಡ ನನ್ನ ಹತ್ರ ಲಭ್ಯ ಇರೋದ್ರಿಂದ ನನಗೂ ಗೊತ್ತು, ನಾನಿದು ಕಷಾಯ ಎಲ್ಲ ಮಾಡೋಕ್ಕೆ ನಾವು ದಿನನಿತ್ಯ ಕಷಾಯಕ್ಕೆ 21 ಥರ ಬೇರು, ಬಜೆ, ಜಾಯಿಕಾಯಿ ಇಂಥದ್ದೆಲ್ಲ ನಾನು ಹಿಂದೆ ಹಾಕಿದ್ದೀನಿ 3-4 ವಿಡಿಯೋ. ಅದ್ರ ಜೊತೆ ಒಂದು ಇಷ್ಟು ಇದರಲ್ಲೇ ಒಂದು ಕಾಲು ಭಾಗದಷ್ಟು ಸೇರಿಸ್ತೀವಿ, ಎಲ್ಲ ಹುರಿದುಬಿಟ್ಟು ಪುಡಿ ಮಾಡೋಕ್ಕೆ. ಹಾಗೆ ಇವಾಗ ಮೂತ್ರಕೋಶದ್ದು ಸೋಂಕಿಂದಾಯಿತು, ಕಲ್ಲು ಕಿಡ್ನಿ ಒಳಗೆ ಕಲ್ಲಿರುವಂಥದ್ದು ಕರಗ್ತಾ ಹೋಗುತ್ತೆ ಅದು ಕ್ರಮೇಣ. ಆಮೇಲೆ ಇನ್ನೊಂದು ಮುಖ್ಯವಾದ ಇದು ಅಂದರೆ ಮಂಡಿ ನೋವಿರುತ್ತೆ ಕೆಲವ್ರಿಗೆ. ಮಂಡಿ ನೋವು ಅಂದರೆ ಅದೊಂಥರ ಬರೀ ಮಂಡಿ ನೋವಲ್ಲ, ಊತ ಊತ ಆದಂಗೆ ಆಗ್ತಾ ಇರುತ್ತೆ. ಮಂಡಿ ಎಲ್ಲ ಊದ್ದಂಗೆ, ಪಾದ ಎಲ್ಲ ಊದ್ದಂಗೆ ಊತ ಇದ್ದರೆ ಈ ನೆಗ್ಗಿನ ಮುಳ್ಳಿನ ಪುಡಿಯನ್ನು ನೀರಿನಲ್ಲಿ ಕುದಿಸಿ ಕಷಾಯ ಮಾಡಿ ಇದಕ್ಕೆ ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಅಥವಾ ಸಪ್ಪೆ ಕುಡಿತೀರೋ ಹಾಗೆ ಕುಡಿಬೋದು. ಇದಕ್ಕೆ ನೀವು ಹಾಲು ಸೇರಿಸ್ಬೇಕು ಅಂತ ಇಲ್ಲ. ಒಂದು 3-4 ದಿನದಲ್ಲೇ ಆ ಊತ ಎಲ್ಲ ಕಡಿಮೆ ಆಗೋಗುತ್ತೆ. ಇದೆಲ್ಲ ಸಾಮಾನ್ಯವಾಗಿ ನಾವೆಲ್ಲ ಮಾಡೋಂಥದ್ದೇ. ಕಂಟಿನ್ಯೂಸ್ ಏನೋ ಕೂತ್ಕೊಂಡು ಕೆಲಸ ಮಾಡ್ತಾಯಿರ್ತೀವಿ, ಕಚೇರಿಲೋ ಇನ್ನೆಲ್ಲೋ ಕಂಟಿನ್ಯೂಸ್ ಆಗಿ ಯಾವುದೋ ಜರ್ನಿ ಮಾಡ್ತೀವಿ, ಅವಾಗ ಊದ್ದಂಗೆ ಆಗೋದು, ಮಂಡಿ ಹಿಡ್ದಂಗೆಲ್ಲ ಆಗೋದು. ಆದಾಗ ಇದೇನಿಲ್ಲ, ಕಷಾಯ ಒಂದಿಷ್ಟು ಒಂದು 15ರಿಂದ 20 ಈ ಥರ ತಗೊಂಡು ಜಜ್ಜಿಬಿಟ್ಟು, ಈ ಥರ ಒಂದು ಕುಟ್ಟಣಿ ಇರುತ್ತೆ, ಇದರಲ್ಲೇ ಜಜ್ಜಿಬಿಟ್ಟು ಕುದಿಸಿ ಅದಕ್ಕೆ ಸ್ವಲ್ಪ ಹಾಲು, ಒಂಚೂರು ಸಕ್ಕರೆ ಅಥವಾ ಜೇನುತುಪ್ಪ ಏನೋ ಒಂದು ನಮಗಿಷ್ಟ ಆಗಿದ್ದು ಹಾಕ್ಕೊಂಡು ಕುಡಿಯೋದ್ರಿಂದ ಒಂದು 3-4 ದಿನದಲ್ಲೇ ಅದೆಲ್ಲ ನಿಲ್ಲುತ್ತೆ ಅಂತ. ಆಮೇಲೆ ಮುಖ್ಯವಾಗಿ ಇದು ನಾವೆಲ್ಲ ಈ ಸುಲಭ ಇರೋದು ಮಾಡ್ಕೊಂಬಿಡ್ತೀವಿ. ಈ ಆಯುರ್ವೇದ ಪಂಡಿತರೆಲ್ಲ ನಮ್ಮೂರಲ್ಲೆಲ್ಲ ಇರ್ತಾರೆ, ಎಲ್ಲ ಊರಲ್ಲೂ ಇರ್ತಾರೆ. ಕಿಡ್ನಿಲೇ ಸ್ಟೋನ್ ಆಗಿದೆ ಅಂತ ಕೆಲವರು ತಕ್ಷಣ ಹಾಸ್ಪಿಟ್ಲಿಗೆ ಹೋಗಲ್ಲ. ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಹೆದರಿಕೆ, ಏನೋ ಆಪ್ರೇಷನ್ ಮಾಡಿಬಿಡ್ತಾರೆ ಅನ್ನೋದಿರುತ್ತೆ. ಆಮೇಲೆ ಮೊದಲಿಂದ ಆಯುರ್ವೇದನೇ ನಂಬ್ಕೊಂಬಂದಿರ್ತಾರೆ. ಅವರಿಗೆ ಎಷ್ಟೋ ಕಾಯಿಲೆ ಕಸಲೆ ಆಯುರ್ವೇದದಲ್ಲೇ ವಾಸಿಯಾಗಿರೋದ್ರಿಂದ ಅಂಥ ಒಂದು ಸಿದ್ಧೌಷಧ ಕೊಡೋಂಥವ್ರು ಅವರು ತಗೊಂಬಂದಿರೋರು ಹೇಳ್ತಾರೆ, ನಮ್ಮ ಕಿಡ್ನಿ ಸ್ಟೋನ್ ಫಸ್ಟ್ ಕ್ಲಾಸಾಗಿ ಹೋಯ್ತು, ನಮ್ಗೆ ಈ ಥರ ಔಷಧಿ ಕೊಟ್ಟಿದ್ರು. ಯಾವ ಥರ ಕೊಟ್ಟಿದ್ರು ಅಂದರೆ, ಮೇಕೆ ಹಾಲಿನೊಂದಿಗೆ ಈ ನೆಗ್ಗಿನ ಮುಳ್ಳಿನ ಪುಡಿ ಮತ್ತು ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಪ್ಯೂರು ಈ ಔಷಧಿ ಕುಡಿಯೋಕ್ಕೆ ಅಂತಲೇ ಪ್ಯೂರ್ ಜೇನುತುಪ್ಪ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಆದರೂ, ಅಂದರೆ ಕಾಸ್ಟ್ಲಿ ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಔಷಧಿ ಸೇವನೆಗೆ ಒಂದು ಒಳ್ಳೆ ಒಂದು 2-3 ಥರ ಜೇನುತುಪ್ಪ ಸಿಗುತ್ತೆ. ಅದು ಮೇಕೆ ಹಾಲು ಒಂದು ಲೋಟ ಮೇಕೆ ಹಾಲಿಗೆ ಈ ಜೇನುತುಪ್ಪ ಸೇರಿಸಿ ಇದ್ರದ್ದು ನೆಗ್ಗಿನ ಮುಳ್ಳಿಂದು ಒಂದು ಸ್ಪೂನು ಪುಡಿ ಸೇರಿಸ್ಬಿಟ್ಟು ಕುಡಿಯೋದ್ರಿಂದ ಅದು ಏನು ಒಂದು 10-11 ದಿನ ಕುಡಿತಾ ಬರ್ತಿದ್ದಂಗೆ ಕಿಡ್ನಿಲಿರೋ ಕಲ್ಲು ಕರಗಿ ಫ್ರೀ ಆಗುತ್ತೆ ಅಂತ ಹೇಳಿ ನಾವು ಹೇಳ್ತಾರೆ ನಮಗೊಂದು. ಹಾಗಾಗಿ ಇದನ್ನು ತಗೊಂಡೋಗ್ತಾರೆ ನಮ್ಮ ಹತ್ರ ಬಂದುಬಿಟ್ಟು ನೆಗ್ಗಿನ ಮುಳ್ಳು ಕೊಡಿ ಅಂತ. ಅವರೆಲ್ಲ ಹೇಳೋ ಔಷಧಿಯಿಂದನೇ ನಾವೆಷ್ಟೋ ತಿಳ್ಕೊಳ್ತಾ ಬರ್ತಾಯಿದ್ದೀವಿ. ಇನ್ನು ನಮಗೆಲ್ಲ ಏನಪ್ಪ ಇದು ಒಳ್ಳೆಯದು ಅಂತ ಗೊತ್ತಾದ ಮೇಲೆ ಯಾವ್ದಾದ್ರು ಇವಾಗ ಅದೆಲ್ಲ ಆಗಲೇಬೇಕು ಅಂತ ಇಲ್ಲ. ಕಷಾಯ ಮಾಡ್ತೀವಲ್ಲ ನಾವು ಜೀರಿಗೆ ಧನಿಯದ ಜೊತೆ, ಬಜೆ, ಜಾಯಿಕಾಯಿ, ಜಶ್ಮ, ಅಜ್ವಾನ, ಹೂವಿನಕಾಳು, ಕಾಳುಮೆಣಸು, ಒಣಶುಂಠಿ, ಸುಗಂಧಿನಿ ಬೇರು, ಹಿಪ್ಲಿ, ಹೀಗೆ 21 ಥರ ಅದೆಲ್ಲ ಸೇರಿಸಿ ಹಾಕ್ಬೇಕಾದ್ರೆ ಇದು ಒಂದಿಷ್ಟು ಹಾಕ್ಬಿಡ್ತೀವಿ, ಒಂದು ಹಿಡಿಯಷ್ಟು ಹಾಕ್ಬಿಡ್ತೀವಿ ಅದು. ಹಾಗಾಗಿ ಮತ್ತು ಕೆಮ್ಮು ದಮ್ಮು ಕೂಡ ಶಮನ ಆಗುತ್ತೆ ಇದು. ಹೀಗೆ ಸೇಮ್ ಕಷಾಯ ಮಾಡಿಬಿಟ್ಟು ಆ ನೀರಲ್ಲಿ ಕುದಿಸ್ಬಿಟ್ಟು ಇದನ್ನು ಏನಕ್ಕಾದರೆ ಪುಡಿ ಮಾಡ್ಕೊಬೇಕು. ಹಾಗೆ ಹಾಕಿದ್ರೆ ಇದರಲ್ಲಿರೋ ಸತ್ವ ಬಿಟ್ಕೊಳ್ಳಲ್ಲ. ಪುಡಿ ಮಾಡಿ ಕುದಿಸಿ ಕಷಾಯ ಮಾಡಿ ಕುಡಿಯೋದ್ರಿಂದ, ಸ್ವಲ್ಪ ಶುಂಠಿ ಸೇರಿಸಿ ಬೆಲ್ಲ ಸೇರಿಸಿ ಕುಡಿಯೋದ್ರಿಂದ ಕೆಮ್ಮು ದಮ್ಮು ಕೂಡ ಹೋಗಿ ದೇಹ ಎಲ್ಲ ಹಗುರ ಆಗುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ದೇಹದ ಆರೋಗ್ಯಕ್ಕೆ ಇದರಿಂದ ಅಪಾರವಾದ ಲಾಭ ಇದೆ ಅಂತ ಹೇಳ್ತಾ ಈ ನೆಗ್ಗಿನ ಮುಳ್ಳಿನ ಬಗ್ಗೆ ನಂಗೆ ಗೊತ್ತಿರೋಂಥ ಮಾಹಿತಿ ತಿಳಿಸಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ವೀಕ್ಷಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much.